Hi friends, welcome back to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೆ ಜ್ವರ ಬಂದರೆ ನಾವು ಏನು ಮಾಡಬೇಕು, ಟೆಂಪ್ರೇಚರ್ ಜಾಸ್ತಿ ಆದಾಗ ಅದನ್ನು ಆಟೋಮೆಟಿಕಲಿ ನಾವು ಯಾವ ರೀತಿ ಕಡಿಮೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಫ್ರೆಂಡ್ಸ್, ಮೇಯ್ನು ಮಕ್ಕಳಿರೋ ಮನೆಯಲ್ಲಿ ಮಕ್ಕಳಿಗೆ ಯಾರಿಗಾದ್ರೂ ಜ್ವರ ಬಂತು ಅಂದರೆ ಫ್ಯಾಮಿಲಿ ಎಲ್ಲ ವರಿ ಆಗ್ತಾರೆ, ಎಸ್ಪೆಷಲಿ ತಾಯಂದಿರಾಗಿರ್ಬೋದು. ಸೊ ತುಂಬ ಯೋಚನೆ ಮಾಡ್ತಾರೆ ಮಗುವಿಗೆ ಏನಾದರೂ ಫೀವರ್ ಬಂತು ಅಂತ ಹೇಳಿದರೆ. ಅದು ತ್ರೀ ಮಂತ್ಸಲ್ಲಿ ಏನಾದರೂ I fever ಆ ಥರ ಬಂದಿದೆ ಅಂದರೆ ತುಂಬ ವರಿ ಆಗ್ತಾರೆ. ಯಾಕೆಂತಂದರೆ ಅಂದರೆ ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ ಅನ್ನೋದು ಅಷ್ಟು ಇರೋದಿಲ್ಲ. ಸೊ ಫೀವರ್ ಏನಾದರೂ ಜಾಸ್ತಿ ಬಂತು, ಹೈ ಫೀವರ್ ಆಯಿತು ಅಂದರೆ ಫಿಟ್ಸ್ ಬರೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಇದು ಸಿಕ್ಸ್ ಇಯರ್ವರೆಗೂ ನಾವು ಮಕ್ಕಳನ್ನ ಫೀವರ್ ಫೀವರ್ ಇದೆ ಅಂತ ಹೇಳಿದರೆ ಮಕ್ಕಳನ್ನ ನಾವು ತುಂಬ ಕಂಟ್ರೋಲಲ್ಲಿ ಇಟ್ಕೋಬೇಕು ಮತ್ತು ತುಂಬ ಕೇರಾಗಿ ನೋಡ್ಕೊಳ್ಬೇಕಾಗುತ್ತೆ. ಫ್ರೆಂಡ್ಸ್, ನಮ್ಮ ಮನೇಲಿ ಮಕ್ಕಳಿದ್ದಾರೆ ಅಂದಮೇಲೆ ನಾವು ಥರ್ಮೋಮೀಟರ್ಸ್ ಆಗಿರ್ಬೋದು ಅವನ್ನೆಲ್ಲ ನಾವು ಮನೆಯಲ್ಲಿ ನಾವು ಇಟ್ಕೊಳ್ಬೇಕಾಗುತ್ತೆ. ಯಾಕೆಂತಂದರೆ ಮಕ್ಕಳಿಗೆ ಏನಾದರೂ ಟೆಂಪ್ರೇಚರ್ ಜಾಸ್ತಿ ಅನ್ನಿಸ್ತಿದೆ, ಮೈಯೆಲ್ಲ ಬಿಸಿ ಅನ್ನಿಸ್ತಿದೆ ಅಂದರೆ ನಾವು ಆಟೋಮೆಟಿಕಲಿ ಮನೆಯಲ್ಲೇ ನಾವು ಟೆಂಪ್ರೇಚರ್ನ ಚೆಕ್ ಮಾಡ್ಬೋದು. ಸೊ ಅವಾಗ ಅದ್ರ ವ್ಯಾಲ್ಯೂ ನೋಡಿಕೊಂಡು ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಬೇಡವೋ ಅನ್ನೋದನ್ನ ನಾವು ತಿಳ್ಕೊಬೋದು. ಸೊ ಮಾರ್ಕೆಟಲ್ಲಿ ತುಂಬ ರೀತಿ ಥರ್ಮೋಮೀಟರ್ಸ್ ಅನ್ನೋದು ಸಿಗುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಮರ್ಕ್ಯೂರಿ ಥರ್ಮೋಮೀಟರ್ ಆಗಿರ್ಬೋದು, ಇಲ್ಲಿದ್ರೆ ಡಿಜಿಟಲ್ ಥರ್ಮೋಮೀಟರ್ ಆಗಿರ್ಬೋದು, ಇನ್ನೊಂದು ಪೀಡಿಯಾಟ್ರಿಷಿಯನ್ ಯೂಸ್ ಮಾಡ್ತಾರಲ್ಲ ಅದು ಇನ್ಫ್ರಾರೆಡ್ ಥರ್ಮೋಮೀಟರ್ ಆಗಿರ್ಬೋದು. ಸೊ ಪ್ರೆಸೆಂಟ್ ನಮಗೆ ಗೊತ್ತಿರೋ ಹಾಗೆ ಮೂರು ಥರ್ಮೋಮೀಟರ್ಸ್ ಅನ್ನೋದು ಇದೆ ನಾವು ನೋಡಿರೋ ಹಾಗೆ. ನಮಗೆ ಯೂಸ್ ಮಾಡ್ತಾ ಇದ್ದಿದ್ದು ಮರ್ಕ್ಯೂರಿ ಥರ್ಮೋಮೀಟರ್ಸ್. ಆ ಮರ್ಕ್ಯೂರಿ ಥರ್ಮೋಮೀಟರ್ ಪ್ರೆಸೆಂಟ್ ಐತೆ, ಯಾರು ಯೂಸ್ ಮಾಡ್ತಿಲ್ಲ, ಯಾಕೆಂತಂದ್ರೆ ಅದು ಬ್ಯಾನ್ ಮಾಡಿದ್ದಾರೆ. ಬಟ್ ಬಿ ಪಿ ಚೆಕ್ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ತಿದ್ದಾರೆ. ಬಟ್ ಅದು ಈಗ ಕೆಲವೊಂದು ಕಡೆ ಇವಾಗ ಡಿಜಿಟಲ್ಗೆನೆ ಬಿ ಪಿನ ಚೆಕ್ ಮಾಡ್ತಾರೆ, ಬಟ್ ಕೆಲವೊಂದು ಕಡೆ ಮರ್ಕ್ಯೂರಿದು ಯೂಸ್ ಮಾಡ್ತಿದ್ದಾರೆ. ಬಟ್ ಫೀವರ್ನೆಲ್ಲ ಫೀವರ್ ನೋಡಲಿಕ್ಕೆ ಈಗ ಮರ್ಕ್ಯೂರಿ ಥರ್ಮೋಮೀಟರನ್ನು ಯಾರು ಯೂಸ್ ಮಾಡ್ತಿಲ್ಲ. ಎರಡು ಪ್ರೆಸೆಂಟ್ ಈಗ ಎರಡು ನಾವು ನೋಡಿರೋ ಥರ ಡಿಜಿಟಲ್ ಥರ್ಮೋಮೀಟರ್ ಮತ್ತು infrared thermometer. So digital thermometer ಅಂದರೆ ಈ ರೀತಿ ಬರುತ್ತೆ. ಇದು ನಿಮಗೆ ಮಾರ್ಕೆಟಲ್ಲಿ ಆನ್ಲೈನಲ್ಲಿ ಆಗಿರ್ಬೋದು, ಇಲ್ಲಿ ಆಫ್ಲೈನ್ ಎಲ್ಲ ಕಡೆನೂ ಸಿಗುತ್ತೆ, ಮೆಡಿಕಲಲ್ಲಿ ಸಿಗುತ್ತೆ. ಇದು ಅರೌಂಡು ಟೂ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಇದು ಡಿಜಿಟಲ್ ಥರ್ಮೋಮೀಟರ್ ಬರುತ್ತೆ. ಇದು ಕಂಪ್ಲೀಟ್ಲಿ ಸೇಫ್ ಆಗಿರುತ್ತೆ. ಮತ್ತು ಇನ್ಫ್ರಾರೆಡ್ ಥರ್ಮೋಮೀಟರ್ ಅನ್ನೋದು two thousand around two thousand ಆ ರೇಂಜಲ್ಲಿ ಸಿಗುತ್ತೆ. ಅದು ಇದು ಒಂದು ಮಿನಿಟಲ್ಲಿ ಒನ್ ಒನ್ ಮಿನಿಟ್ಗೆ ಇದು ವ್ಯಾಲ್ಯೂನ ತೋರಿಸುತ್ತೆ. ಬಟ್ ಅದು ಒಂದು ಸೆಕೆಂಡ್ಗೆ ವ್ಯಾಲ್ಯೂ ತೋರಿಸುತ್ತೆ. ಅದನ್ನು ತುಂಬ ಜನ ಪೀಡಿಯಾಟ್ರಿಷಿಯನ್ ಅದನ್ನು ಯೂಸ್ ಮಾಡ್ತಾರೆ, ನಾವು ನೋಡ್ಬೋದು. ಪೀಡಿಯಾಟ್ರಿಷಿಯನ್ಸ್ ಜಸ್ಟ್ ಟೆಮ್ ಇಲ್ಲಿ ಫೋರ್ ಹೆಡ್ ಹತ್ರ ಅದನ್ನು ನೋಡಿದ ತಕ್ಷಣ ಫೀವರ್ ಇದೆಯೋ ಇಲ್ವೋ ಅಂತ ಅವ್ರು ಹೇಳ್ತಾರೆ. ಸೊ ಈಗ ನಾವು ಮನೇಲಿ ಯೂಸ್ ಮಾಡೋದಾದ್ರೆ ಈ ರೀತಿ ಒಂದು ಡಿಜಿಟಲ್ ಥರ್ಮೋಮೀಟರ್ನ ನೀವು ಮನೇಲಿ ಮಕ್ಕಳು ಇದ್ದಾರೆ ಅಂತ ಹೇಳಿದ್ಮೇಲೆ ಡೆಫಿನೆಟ್ಲಿ ತಂದಿಟ್ಕೊಳ್ಳಿ. ಅಂದರೆ ಡೆಲಿವರಿ ಆಗಿದೆ ಅಂದ್ರೂ ಸಾಕು, ತಂದಿಟ್ಕೊಳ್ಳಿ. ಯಾಕೆಂದರೆ ಮಗುವಿಗೆ ಫೀವರ್ ಅನ್ನೋದು ಯಾವಾಗ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ.
ಸೊ ಇದು ಡಿಜಿಟಲ್ ಥರ್ಮೋಮೀಟರ್. ಇದು ಬಂದ್ಬಿಟ್ಟು one eighty rupees. So market medical ಸ್ಟೋರಲ್ಲಿ ಆಗಿರ್ಬೋದು, ಇಲ್ಲಿದ್ರೆ ಆನ್ಲೈನಲ್ಲಿ ನಿಮಗೆ ಇದು ಸಿಗುತ್ತೆ. ಸೊ ಕಂಪಲ್ಸರಿ ಮಕ್ಕಳಿರೋ ಮನೇಲಿ ಇದನ್ನು ಒಂದು ಯಾವಾಗ್ಲೂ ಇಟ್ಕೊಂಡಿರಿ. ಸೊ ಈಗ ಟೆಂಪ್ರೇಚರ್ ನಾವು ಯಾವ ರೀತಿ ಚೆಕ್ ಮಾಡಬೇಕು ಅನ್ನೋದಾದರೆ ಫ್ರೆಂಡ್ಸ್, ಈಗ ಬಿಲೋ ತ್ರೀ ಮಂತ್ಸ್ ಅಥವಾ ಬಿಲೋ ಸಿಕ್ಸ್ ಮಂತ್ ಬೇಬಿನ ನಾವು ತುಂಬ ಸ್ವ್ಯಾಡಲ್ ಮಾಡಿ ಎಲ್ಲ ಮಲಗಿಸ್ಲಿಕ್ಕೆ ಮಲಗಿಸ್ತಿರ್ತೀವಿ ಅಲ್ವಾ. ಸೊ ಮಲಗಿದ ಮೇಲೆ ಮಕ್ಕಳು ಸ್ವ್ಯಾಡಲ್ ಮಾಡಿ ಮಲಗಿದ ಮೇಲೆ ಮಗು ತುಂಬ ಬೆಚ್ಚಗಿರುತ್ತೆ. ಸೊ ಓಪನ್ ಮಾಡಿದ ತಕ್ಷಣ ಮಗು ಬಿ ಮಗು ಮೈ ಅನ್ನೋದು ಬಿಸಿ ಅಂತ ಅನ್ನಿಸ್ತಾ ಇರುತ್ತೆ ಆಟೋಮೆಟಿಕಲಿ. ಸೊ ಅದನ್ನು ನಾವು ಫೀವರ್ ಅಂತ ಕನ್ಸಿಡರ್ ಮಾಡಬಾರ್ದು. ಸೊ ಸ್ವ್ಯಾಡಲ್ ಎಲ್ಲ ಓಪನ್ ಮಾಡಿದ ಮೇಲೆ ಮಗುನ ಫ್ರೀಯಾಗಿ ಬಿಟ್ಟಿದ ಮೇಲೆ ಒಂದು ಟ್ವೆಂಟಿ ಮಿನಿಟ್ಸ್ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಟ್ವೆಂಟಿ ಮಿನಿಟ್ಸ್ ಆದಮೇಲೂ ಮಗು ಟೆಂಪ್ರೇಚರ್ ಅನ್ನೋದು ಅದೇ ಥರ ಬಿಸಿಯಾಗಿದೆ, ಮೈ ರೂಮ್ ಟೆಂಪ್ರೇಚರಿಗೆ ಬಂದಿಲ್ಲ ಅಂದರೆ ಮಾತ್ರ ನಾವು ಈ ಥರ ಒಂದ್ಸಲ ಚೆಕ್ ಮಾಡಬೇಕಾಗುತ್ತೆ. ಇಲ್ಲ ಇದ್ದರೆ ನಾರ್ಮಲ್ ಆಗಿರುತ್ತೆ. ಸೊ ನೀವು ಸ್ನಾನ ಮಾಡಿದ್ರಾಗಿರ್ಬೋದು, ಮತ್ತು ಮಲ್ಕೊಂಡು ಎದ್ದ ಮೇಲೆ ಆಗಿರ್ಬೋದು, ಸೊ ಒಂದು ಟ್ವೆಂಟಿ ಮಿನಿಟ್ಸ್ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಆಮೇಲೆ ನೀವು ಈ ಥರ ಒಂದು ಒಂದು ಡಿಜಿಟಲ್ ಥರ್ಮೋಮೀಟರಿಂದ ಚೆಕ್ ಮಾಡ್ಕೊಳ್ಬೋದು. ಈ ಟೆಂಪ್ರೇಚರ್ನ ನಾವು ಯಾವ ರೀತಿ ನೋಡ್ಬೋದು ಅಂತ ಹೇಳಿದ್ರೆ ಇದನ್ನು ತ್ರೀ ವೇಸ್ ನಾವು ನೋಡ್ಬೋದು. ಅಂದರೆ ಮೂರು ರೀತಿಯಾಗಿ ನಾವು ನೋಡ್ಬೋದು. ಒಂದು ರೆಕ್ಟಲ್ ಟೆಂಪ್ರೇಚರ್ ಆಗಿರ್ಬೋದು, ಇಲ್ಲ ಓರಲ್ ಟೆಂಪ್ರೇಚರ್ ಆಗಿರ್ಬೋದು, ಇಲ್ಲ ಆರ್ಮ್ ಫಿಟ್ ಟೆಂಪ್ರೇಚರ್ ಆಗಿರ್ಬೋದು. ಆರ್ಮ್ ಫ್ರೀ ಆರ್ಮ್ ಫಿಟ್ ಟೆಂಪ್ರೇಚರ್ ಅಂತ ಹೇಳಿದರೆ ಶೋಲ್ಡರ್ನ ಮೇಲೆತ್ತಿ, ಮಗು ಶೋಲ್ಡರ್ನ ಮೇಲೆತ್ತಿ, ಸೊ ಇಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಸೊ ಈ ರೀತಿ ಡಿಜಿಟಲ್ ಟೆಂಪ್ರೇಚರ್ ಅನ್ನೋದು ಇರುತ್ತೆ. ಇದನ್ನು ಆನ್ ಮಾಡಿಕೊಂಡಾಗ ಎಲ್ ಓ ಅನ್ನೋದು ಬರುತ್ತೆ. ಅದು ಬಂದ ಮೇಲೆ ನಾವು ಶೋಲ್ಡರ್ನ ಮೇಲೆತ್ತಿ ಸೊ ಈ ರೀತಿ ಇಟ್ಟು ಅದು ಬೀಪ್ ಸೌಂಡ್ ಬರೋವರೆಗೂ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಒಂದು ಮಿನಿಟ್ ತೊಗೊಳುತ್ತೆ. ಸೊ ಬೀಪ್ ಸೌಂಡ್ ಬಂದ ಮೇಲೆ ನಾವು ಒಂದು ರೀಡಿಂಗ್ ಬರುತ್ತೆ. ಸೊ ಅದ್ರ ಮೇಲೆ ನಾವು ಟೆಂಪ್ರೇಚರ್ ಇದೆಯೋ ಇಲ್ವೋ ಅಂತ ನಾವು ತಿಳ್ಕೊಬೋದು. ಸೊ ಇದು ಆರ್ಮ್ ಫಿಟ್ ಟೆಂಪ್ರೇಚರ್. ಇನ್ನು ಓರಲ್ ಟೆಂಪ್ರೇಚರ್ ಅಂತ ಬಂದರೆ ಟಂಗ್ ಕೆಳಗಡೆ ಅಂದರೆ ನಾಲ್ಗೆನ ಮೇಲೆ ಎತ್ತಿ ಅದರೊಳಗಡೆ ಇಟ್ಟು ಲಿಪ್ಪಿಂದ ಇದನ್ನ ಕಚ್ಕೋಬೇಕಾಗುತ್ತೆ. ಲಿಪ್ಪಿಂದ ನಾವು ಇದನ್ನ ಕಚ್ಕೊಂಡು ಸೊ ಅದೇ ಥರ ಆನ್ ಮಾಡಿಕೊಂಡು ಎಲ್ ಓ ಅನ್ನೋದೊಂದು ರೀಡಿಂಗ್ ಬಂದ ಮೇಲೆ ಇದನ್ನ ಇಟ್ಟು ಆನ್ ಮಾ ಇಟ್ಟ ಮೇಲೆ ಒಂದು ಬೀಪ್ ಸೌಂಡ್ ಬರೋ ತನಕ ನಾವು ವೆಯ್ಟ್ ಮಾಡಬೇಕು. ಸೊ ಅವಾಗಲೂ ಕೂಡ ಇದು ಒಂದು ರೀಡಿಂಗ್ನ ತೋರಿಸುತ್ತೆ. ಸೊ ಅವಾಗ ಒಂದು ರೀಡಿಂಗ್ನ ತೋರಿಸುತ್ತೆ. ಬಟ್ ಮಕ್ಕಳು ಟಂಗಲ್ಲಿ ಇಟ್ಕೊಳ್ಲಿಕ್ಕೆ ಅಷ್ಟು ಕೋಪ್ರೇಟ್ ಮಾಡೋದಿಲ್ಲ. ಸೊ ಎಬೋ ಸಿಕ್ಸ್ ಮಂತ್ ಬೇಬೀಸ್ಗಳಿಗಾದರೆ ಆರಾಮಾಗಿ ನಾವು ಶೋಲ್ಡರ್ ಕೆಳಗಡೆ ಆರ್ಮಲ್ಲಿ ಇಟ್ಟು ನೋಡ್ಬೋದು. ಇನ್ ಬಿಲೋ ಸಿಕ್ಸ್ ಮಂತ್ ಬೇಬೀಸಿಗೆ ನಿಮಗೆ ಏನಾದರೂ ಫೀವರ್ ಇದೆ ಅಂದಮೇಲೆ ರಿಕ್ಟಲ್ ಟೆಂಪ್ರೇಚರಲ್ಲಿ ನಾವು ಚೆಕ್ ಮಾಡ್ಬೋದು. ಯಾವ ರೀತಿ ಅಂತ ಹೇಳಿದರೆ ರಿಕ್ಟಲ್ ಟೆಂಪ್ರೇಚರ್ ಅನ್ನೋದು ಅಕ್ಯುರೇಟ್ ಆಗಿ ತೋರಿಸುತ್ತೆ. ಯಾವ ರೀತಿ ಚೆಕ್ ಮಾಡಬೇಕು ಅಂತ ಹೇಳಿದರೆ ಬೇಬಿನ ಮಲಗಿಸ್ಬಿಟ್ಟು ಕಾಲ್ನ ಮೇಲೆತ್ತಿ ಮೋಷನ್ ಮಾಡೋವಂಥ ಪ್ಲೇಸಲ್ಲಿ ನಾವು ಇದನ್ನು ಇನ್ಸರ್ಟ್ ಮಾಡಬೇಕಾಗುತ್ತೆ. ಮೋಷನ್ ಮಾಡೋ ಪ್ಲೇಸಲ್ಲಿ, ನಾ ಸುಸು ಮಾಡೋ ಪ್ಲೇಸಲ್ಲೆಲ್ಲ, ಮೋಷನ್ ಮಾಡೋ ಪ್ಲೇಸಲ್ಲಿ ಇದನ್ನು ಇನ್ಸರ್ಟ್ ಮಾಡಬೇಕು. ಬಿಲೋ ತ್ರೀ ಮಂತ್ಸ್ ಆದರೆ ಹಾಫ್ ಇಂಚ್ ಇನ್ಸರ್ಟ್ ಮಾಡಿದರೆ ಸಾಕು. ಎಬೋ ತ್ರೀ ಮಂತ್ಸ್ ಆದರೆ ಒನ್ ಇಂಚ್ ಇನ್ಸರ್ಟ್ ಮಾಡಿ, ಸೇಮ್ ಆನ್ ಮಾಡಿ ಇನ್ಸರ್ಟ್ ಮಾಡಿ, ಅದಾದಮೇಲೆ ಒಂದು ಬೀಪ್ ಸೌಂಡ್ ಬರೋ ತನಕ ವೆಯ್ಟ್ ಮಾಡಬೇಕಾಗುತ್ತೆ. ಬೀಪ್ ಸೌಂಡ್ ಬಂದಮೇಲೆ ರಿಮೂವ್ ಮಾಡಿ ನಾವು ರೀಡಿಂಗ್ನ ನೋಡ್ಬೋದು. ಸೊ ಈ ರೀತಿ ನಾವು ತ್ರೀ ವೇಸಲ್ಲಿ ನಾವು ಟೆಂಪ್ರೇಚರ್ನ, ಮಗು ಟೆಂಪ್ರೇಚರ್ನ ನಾವು ನೋಡ್ಕೊಳ್ಬೋದು.
ಸೊ ಈಗ ಟೆಂಪ್ರೇಚರ್ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಗೊತ್ತಾಯಿತು. ಸೊ ಮಕ್ಕಳು ಆಲ್ಮೋಸ್ಟ್ ಓರಲ್ ಟೆಂಪ್ರೇಚರ್ಗೆ ಅಷ್ಟು ಕೋಪ್ರೇಟ್ ಮಾಡೋದಿಲ್ಲ. ಸೊ ಬೆಸ್ಟ್ ಹಾರ್ಮ್ ಫಿಟ್ಟಲ್ಲಿ ಮತ್ತು ರೆಕ್ಟಲ್ ಟೆಂಪ್ರೇಚರಲ್ಲಿ ನಾವು ಮಕ್ಕಳದು ಇದನ್ನು ಚೆಕ್ ಮಾಡ್ಬೋದು, ಟೆಂಪ್ರೇಚರ್ನ ಚೆಕ್ ಮಾಡ್ಬೋದು. ಫ್ರೆಂಡ್ಸ್, ಇವಾಗ ಟೆಂಪ್ರೇಚರ್ ಎಷ್ಟಿದ್ರೆ ನಾವು ಅದನ್ನ ಫೀವರ್ ಅಂತ ಕನ್ಸಿಡರ್ ಮಾಡಬೇಕು ಅನ್ನೋದನ್ನ ನೋಡೋಣ. ಸೊ ಫ್ರೆಂಡ್ಸ್, ಟೆಂಪ್ರೇಚರ್ ಅನ್ನೋದು thirty seven point two Celsius ಇದ್ದರೆ ಅದನ್ನು ನಾವು ಫೀವರ್ ಅಂತ ಕನ್ಸಿಡರ್ ಮಾಡ್ತೀವಿ. ಇಲ್ಲ ಅಂತ ಹೇಳಿದರೆ ನೈಂಟಿ ನೈನ್ ಫ್ಯಾರನೀಟ್ ಇದೆ ಅಂದರೆ ಅದನ್ನು ನಾವು ಫೀವರ್ ಅಂತ ಕನ್ಸಿಡರ್ ಮಾಡ್ತೀವಿ. ಬಿಲೋ ನೈಂಟಿ ನೈನ್ ಮತ್ತು below thirty seven point two Celsius ಇದೆ ಅಂದರೆ ಅದು normal baby temperature, so normal body temperature. So ಅದನ್ನು ನಾವು ಫೀವರ್ ಅಂತ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. Thirty seven point two Celsius ಇದ್ದರೆ ಅದನ್ನು ಫೀವರ್, ಇಲ್ಲ ಅಂತ ಹೇಳಿದರೆ ನೈಂಟಿ ನೈನ್ ಫ್ಯಾರನೀಟ್ ಇದೆ ಅಂದರೆ ಅದನ್ನು ಫೀವರ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಇವಾಗ ನೈಟು ಬೇಬಿಗೆ ಫೀವರ್ ಬಂತು, ಏನು ಮಾಡೋದು? ಡಾಕ್ಟರ್ ಅವೈಲಬಲ್ ಇರ್ತಾರೋ ಇಲ್ಲ ನಮಗೆ ಗೊತ್ತಿಲ್ಲ, ಇಲ್ಲ ನಮಗೆ ತಕ್ಷಣಕ್ಕೆ ಡಾಕ್ಟರ್ ಹತ್ರ ಹೋಗೋ ಪರಿಸ್ಥಿತಿಲಿ ನಾವು ಇರೋದಿಲ್ಲ. ಸೊ ಮಗುವಿನ ಫೀವರ್ ಯಾವ ರೀತಿ ಕಂಟ್ರೋಲ್ ಮಾಡೋದು ಅಂದರೆ ಫ್ರೆಂಡ್ಸ್, ನಾನು ಇದೊಂದು ನಿಮಗೆ ಸಜೆಸ್ಟ್ ಮಾಡ್ತೀನಿ. ದಯವಿಟ್ಟು ಬೇರೆ ಯಾರೋ ಹೇಳಿದ್ರು ಅಂತ ಮಕ್ಕಳಿಗೆ ನೀವು ಕಷಾಯಗಳನ್ನ ಟ್ರೈ ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂತಂದರೆ ಕಷಾಯ ಅನ್ನೋದು ಕೆಲವ್ರಿಗೆ ಅಡ್ಜಸ್ಟ್ ಆಗುತ್ತೆ, ಕೆಲವ್ರಿಗೆ ಅಡ್ಜಸ್ಟ್ ಆಗಲ್ಲ, ಅದು ಆಪೋಸಿಟ್ ರಿಯಾಕ್ಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ದಯವಿಟ್ಟು ಕಷಾಯಗಳನ್ನ ಯಾರು ಟ್ರೈ ಮಾಡಬೇಡಿ. ಯಾಕೆಂತಂದರೆ ಒಂದು ನಂದೇ ಎಕ್ಸಾಂಪಲ್ ಹೇಳ್ತೀನಿ. ನನ್ನ ಮಗಳು ಒನ್ ಆ್ಯಂಡ್ ಹಾಫ್ ಇಯರ್ ಇದ್ದಾಗಲೇನೋ ಟೂ ಆ್ಯಂಡ್ ಹಾಫ್ ಇಯರ್ ಇದ್ದಾಗಲೇನೋ, I think last time ಅವಳಿಗೆ ಫೀವರ್ ಬಂದಾಗ್ಲೇ ನಾನು ಒಂದ್ಸಲ ಯಾವುದೋ ಒಂದು ವೀಡಿಯೋ ನೋಡಿದೆ ಯೂಟ್ಯೂಬಲ್ಲಿ, ಕನ್ನಡದವ್ರದ್ದೇ ಒಂದು ವೀಡಿಯೋ ನೋಡಿದೆ, ಮಕ್ಕಳ ಬಗ್ಗೆ ಅವ್ರು ಹೇಳ್ತಾ ಇರ್ತಾರೆ. ಸೊ ಮಕ್ಕಳಿಗೆ ಈ ಕಷಾಯ ಕೊಟ್ಟರೆ ಸಾಕು, ಮಕ್ಕಳು ಆರಾಮಾಗಿ ಎದ್ದು ಓಡಾಡ್ತಾರೆ ಅಂತ. ಅದು ಜಿಂಜರ್ ಕಷಾಯ. ಸೊ ನಾನು ಏನು ಮಾಡಿದೆ, ಸರಿ ಅಂತ ನಾನು ಆ ಕಷಾಯ ಕೊಟ್ಟೆ. ಯಾಕೆ ಯಾಕೆಂತಂದರೆ ಜಿಂಜರ್ ಆಲ್ಮೋಸ್ಟ್ ಹೀಟೇ ಅದು. ಸೊ ಜಿಂಜರ್ ಕೊಟ್ಟೆ, ಫೀವರ್ ನಾ ಅಂದರೆ ಇತ್ತು ಫೀವರ್, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಇನ್ನೂ ಜಾಸ್ತಿ ಆಗೋಯ್ತು, ಹಂಡ್ರೆಡ್ ಕ್ರಾಸ್ ಆಗೋಯ್ತು. ಸೊ ಆ ಕಷಾಯ ಕುಡಿದ್ಮೇಲೆ ಬಾಡಿ ಹೀಟ್ ಅನ್ನೋದು ಇನ್ನೂ ಜಾಸ್ತಿ ಆಯಿತು. ಸೊ ದಯವಿಟ್ಟು ಇದೊಂದು ನನ್ನ ಸಜೆಷನ್ ಅಷ್ಟೇನೆ, ಅಂದರೆ ಕಷಾಯಗಳೆಲ್ಲ ರಾಂಗ್ ಅಂತ ನಾನು ಹೇಳಲ್ಲ, ಬಟ್ ಮಕ್ಕಳ ಮೇಲೆ ಯಾವುದೇ ಕಾರಣಕ್ಕೂ ನೀವು ಪ್ರಯೋಗ ಮಾಡಲಿಕ್ಕೆ ಹೋಗಬೇಡಿ. ಏಕೆಂತಂದರೆ ದೊಡ್ಡವರು ನಾವು ಹೆಂಗಾದ್ರೂ ನಾವು ಅಡ್ಜಸ್ಟ್ ಆಗ್ತೀವಿ, ಕಂಟ್ರೋಲ್ ಮಾಡ್ಕೊಳ್ತೀವಿ, ಬಟ್ ಮಕ್ಕಳಿಗೆ ಯಾವ ಅವ್ರ ಕಂಡೀಷನ್ ನಾವು ಹೇಳಲಿಕ್ಕೆ ಆಗೋದಿಲ್ಲ ಅಲ್ವಾ. ಸೊ ಕಷಾಯಗಳು ಯಾವುದೇ ಕಾರಣಕ್ಕೂ ನೀವು ಟ್ರೈ ಮಾಡಬೇಡಿ. ನಾರ್ಮಲಾಗಿ ಸಿಂಪಲ್ಲಾಗಿ ಏನೋ ಎಕ್ಸ್ಟರ್ನಲಿ ಆಗಿ ನಾವು ಯಾವ ರೀತಿ ಕ್ಯೂರ್ ಮಾಡ್ಕೊಳ್ಬೋದು ಅನ್ನೋದನ್ನ ಸಿಂಪಲ್ಲಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಈಗ ninety nine Celsius ninety nine Fahrenheit cross ಆಯಿತು, thirty seven point two Celsius cross ಆಗ್ತಿದೆ. ಮಗುವಿಗೆ ಡಾಕ್ಟರ್ ಹತ್ರ ಕರ್ಕೊಂಡೋಗೋ ಪರಿಸ್ಥಿತಿಲಿ ನಾವಿಲ್ಲ ಅಂದರೆ ಟೆಂಪ್ರೇಚರ್ನ ಆಟೋಮೆಟಿಕಲಿ ನಾವು ಕಂಟ್ರೋಲ್ ಮಾಡ್ಬೋದು. ಹೇಗೆ ಮಾಡೋದಪ್ಪ ಅಂತ ಹೇಳಿದ್ರೆ, ಮೈ ಬೇಬಿ ಮೈಯಲ್ಲಿರೋಂಥ ಬಟ್ಟೆನೆಲ್ಲ ನೀವು ಫುಲ್ ನ್ಯೂಡಾಗಿ ಬಿಡಿ. ಮಗು ಮಗುನ ನ್ಯೂಡಾಗಿ ಬಿಟ್ಬಿಟ್ಟು ಒಂದು ಕಾಟನ್ ಬಟ್ಟೆಯಿಂದ ಕಾಟನ್ ಬಟ್ಟೆ ತೊಗೊಳ್ಳಿ, ಅದರಲ್ಲಿ ಉಗುರು ಬೆಚ್ಚಗಿರೋ ನೀರು, ಅಂದರೆ ಈ ಕಡೆ ಫುಲ್ಲು ಸುಡ್ತಾ ಇರಬಾರ್ದು ಮತ್ತು ಈ ಕಡೆ ಫುಲ್ಲು ತಣ್ಣಗಿರಬಾರ್ದು, ಉಗುರು ಬೆಚ್ಚಿರೋ ಇರೋಂಥ ನೀರನ್ನ ತೊಗೊಂಡು ಒಂದು ಟ್ವೆಂಟಿ ಮಿನಿಟ್ಸು ಫುಲ್ ತಲೆ ಒಂದು ಬಿಟ್ಟು ಟಾಪ್ ಟು ಬಾಟಮ್ ಕಾಲ್ವರೆಗೂ ನೀಟಾಗಿ ರಬ್ ಒರೆಸ್ಕೊಳ್ಬೇಕು. ಫುಲ್ಲು ಫ್ರಂಟು ಬ್ಯಾಕ್ ಆಗಿರ್ಬೋದು, ತಲೆ, ಕಿವಿ, ಮೈ, ಕುತ್ತಿಗೆ ಹತ್ರ ಎಲ್ಲ ಹತ್ರ, ಕಂಕ್ಳದ ಕೆಳಗಡೆ ಕೈ, ಸೊ ಎಲ್ಲ ನೀಟಾಗಿ ಒಂದು ಟ್ವೆಂಟಿ ಮಿನಿಟ್ಸು ಒರೆಸ್ಕೊಳ್ಬೇಕು. ಇದನ್ನು ಸ್ಪಾಂಜ್ ಬಾತ್ ಅಂತ ಕರೀತಾರೆ. ಸೊ ಇದರಿಂದ ಏನೋ ಟೆಂಪ್ರವರಿಯಾಗಿ ನಾವು ಮಗು ಫೀವರ್ನ ಕಡಿಮೆ ಮಾಡ್ಬೋದು, ಅಂದರೆ ಟೆಂಪ್ರೇಚರ್ನ ಕಡಿಮೆ ಮಾಡ್ಬೋದು. ಇದು ನಮಗೆ ಒಂದು ಸೆಕೆಂಡಲ್ಲೇ ರಿಸಲ್ಟ್ ಅನ್ನೋದು ಕೊಡುತ್ತೆ. ಸೊ ಇದನ್ನು ಫಸ್ಟು ನಾವು ಯೂಸ್ ಮಾಡಬೇಕು ಎಕ್ಸ್ಟರ್ನಲಿ ಆಗಿ. ಸೊ ಇಂಟರ್ನಲಿ ಯೂಸ್ ಮಾಡೋದಾದ್ರೆ ಏನು ಅಂದರೆ, ಮಕ್ಕಳಿರೋ ಮನೇಲಿ ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ಪ್ಯಾರಾಸಿಟಮಲ್ ಸಿರಪ್ನ ಇಟ್ಕೊಂಡಿರ್ತಾರೆ ಅಲ್ವಾ. ಸೊ ಪ್ಯಾರಾಸಿಟಮಲ್ ಸಿರಪ್ನ ಇಟ್ಕೊಂಡಿದ್ದಾಗ ಅಂದ್ರೆ ನೀವು ಯಾವುದೋ ಒನ್ ಟೈಮ್ ಆದರೂ ಡಾಕ್ಟರ್ ಕನ್ಸಲ್ಟ್ ಮಾಡಿರ್ತೀರಾ, ಪೀಡಿಯಾಟ್ರಿಷನ್ನ ಕನ್ಸಲ್ಟ್ ಮಾಡಿರ್ತೀರಾ, ಅವ್ರು ನಿಮಗೆ ರೆಫರ್ ಮಾಡಿರ್ತಾರೆ ಎಷ್ಟು ಎಮ್ ಎಲ್ ಹಾಕಬೇಕು, ಎಷ್ಟು ಟೈಮ್ ಹಾಕಬೇಕು ಸಿರಪ್ಗಳನ್ನ ಅಂತ ಹೇಳಿ. ಅಟ್ಲೀಸ್ಟ್ ನಿಮಗೆ ಒಂದು ನಾಲೆಡ್ಜ್ ಅನ್ನೋದು ಇರುತ್ತೆ, ಡಾಕ್ಟರ್ ಹೇಳಿರ್ತಾರೆ ಅಲ್ವಾ. ಸೊ ಒಂದು ಸಿರಪ್ ಅನ್ನೋದನ್ನ ನೀವು ಕಂಪಲ್ಸರಿ ಮನೇಲಿ ಇಟ್ಕೊಂಡಿರಿ ಫೀವರ್ದು. ಅಂದರೆ ಪ್ಯಾರಾಸಿಟಮಲ್ ಡೋಲೋ ಟು ಫಿಫ್ಟಿ ಆಗಿರ್ಬೋದು, ಇಲ್ಲ ಸಿಪ್ಲಾ ಟು ಫಿಫ್ಟಿ ತುಂಬ ಇದೆ, ಅಂದರೆ ಸೇಮೇ ಬಟ್ ಬ್ರ್ಯಾಂಡ್ ನೇಮ್ ಚೇಂಜ್ ಇರುತ್ತೆ ಅಷ್ಟೇ. ಅದು ಒಂದು ಇಟ್ಕೊಳ್ಳಿ. ಮಗು ಏಜು ಮತ್ತು ವೆಯ್ಟ್ ಪ್ರಕಾರ ನೀವು ಆ ಸಿರಪ್ನ ಎಷ್ಟು ಎಮ್ ಎಲ್ ಹಾಕಬೇಕು ಅನ್ನೋದನ್ನ ನೀವು ತಿಳ್ಕೊಳ್ಬೋದು. ಅಂದರೆ ಈಗ ಪ್ರ ಫಾರ್ ಎಕ್ಸಾಂಪಲ್ ಈಗ ನನ್ನ ಮಗಳು ತೊಗೊಳ್ಳಿ, ಈಗ ಅವಳು sixteen sorry three and half year old ಇದ್ದಾಳೆ, ಮತ್ತು ಅವಳು ಸಿಕ್ಸ್ಟೀನ್ ಸಮಥಿಂಗ್ ವೆಯ್ಟ್ ಇದ್ದಾಳೆ. ಸೊ ಹದಿನಾರು ಕೆ ಜಿ ಏನೋ ಇದ್ದಾಳೆ, ಹದಿನಾರು ಕೆ ಜಿ ಮೇಲೇ ಇದ್ದಾಳೆ ಸ್ವಲ್ಪ. ಸೊ ಅವಳಿಗೆ ಎಷ್ಟು ರೆಫರ್ ಮಾಡ್ತಾರೆ, four and half M L refer ಮಾಡ್ತಾರೆ. ಅಂದರೆ four and half M L three times. ನೀವು ಯಾವುದೇ ಸಿರಪ್ನ ಕೊಡಿರಿ, ಒಂದು ಸಿರಪ್ ಕೊಟ್ಟ ಮೇಲೆ ಇನ್ನೊಂದು ಸಿರಪ್ ಇನ್ನೊಂದು ಟೈಮ್ ಕೊಡೋದಕ್ಕೆ just minimum four to six hour gap ಇರಬೇಕು. ಸೊ ಈ ಥರ ನೀವು ಗ್ಯಾಪ್ನ ಮೇಂಟೈನ್ ಮಾಡಿಕೊಂಡು ನೀವು ಬೇಬಿಗೆ ಮನೆಯಲ್ಲೇ ಸಿರಪ್ನ ಕೊಟ್ಟು ಕೂಡ ಫೀವರ್ನ ಕಂಟ್ರೋಲ್ ಮಾಡ್ಬೋದು. ಸೊ ಪ್ರೆಸೆಂಟ್ ನೀವು ಈ ಥರ ಕಂಟ್ರೋಲ್ ಮಾಡ್ಕೊಂಡ್ಮೇಲೆ ಬೇಬಿ ಫೀವರ್ ಇನ್ನೂ ತ ಕಡಿಮೆ ಆಗಿಲ್ಲ ಅಂದರೆ ನೀವು ನೆಕ್ಸ್ಟ್ ಡಾಕ್ಟರ್ ಹತ್ರ ಹೋಗ್ಬೋದು. ಸೊ ಇದು ನಾವು ಮನೆಯಲ್ಲೇ ಯಾವುದೇ ಭಯ ಇಲ್ದಂಗೆ ಈಸಿಯಾಗಿ ನಾವು ಮಾಡ್ಕೊಳ್ಳೋ ಅಂಥ ಒಂದು ಸಿಂಪಲ್ ಮೆಥಡ್. ಸೊ ಬೇರೆ ಯೂಟ್ಯೂಬ್ ಚಾನಲಲ್ಲಿ ನೋಡಿ ಅಥವಾ ಯಾರೋ ಹೇಳಿದರು ಅಂತ ಹೇಳಿ ನೀವು ಕಷಾಯಗಳನ್ನ ಟ್ರೈ ಮಾಡೋದು ಮಕ್ಕಳ ಮೇಲೆ, ಬೇರೆ ಬೇರೆ ರೀತಿ ಏನೇನೋ ಟ್ರೈ ಮಾಡಿ ಫೀವರ್ನ ಕಂಟ್ರೋಲ್ ಮಾಡಲಿಕ್ಕೆ ದಯವಿಟ್ಟು ಹೋಗಬೇಡಿ. ಸೊ ಸಿಂಪಲ್ಲಾಗಿ ಸ್ಪಾಂಜ್ ಬಾತ್ ಮಾಡಿದರೆ ನಮ್ಗೆ ಇಮ್ಮಿಡಿಯೇಟ್ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಅಂದರೆ ಒಂದು ಟ್ವೆಂಟಿ ಮಿನಿಟ್ಸ್ ವಾರ್ಮ್ ವಾಟರಲ್ಲಿ, ವಾರ್ಮ್ ವಾಟರ್ ಅಂದರೆ ಫುಲ್ ಸುಡ್ತಾ ಇರೋ ನೀರಲ್ಲ, ಈ ಕಡೆ ತಣ್ಣಗೂ ಇರಬಾರ್ದು, ಈ ಕಡೆ ಬಿಸಿಗೂ ಇರಬಾರ್ದು, ನಾರ್ಮಲ್ ಬೆಚ್ಚಗಿರೋ ನೀರಲ್ಲಿ ಮೈನ ತುಂಬ ಒರೆಸಿದ್ರೆ ಚೆನ್ನಾಗಿ ಒರೆಸ್ಬೇಕು. ಮಗು ಅಳುತ್ತೆ, ಆ ಟೈಮಲ್ಲಿ ಕೋಪ್ರೇಟ್ ಮಾಡೋದಿಲ್ಲ ಅಷ್ಟು. ಮತ್ತು ಫುಲ್ ನಡುಗೋ ಥರ ಒರೆಸ್ಬೇಡಿ, ನಾರ್ಮಲ್ಲಾಗೇ ಒರೆಸ್ತಾ ಇರಬೇಕು. ಸೊ ಅವಾಗ ಟೆಂಪ್ರೇಚರ್ ಅನ್ನೋದು ಕಡಿಮೆ ಆಗುತ್ತೆ. ಸೊ ಅದು ಮಾಡಿ ಮತ್ತೆ ಒಂದು ಟ್ವೆಂಟಿ ಮಿನಿಟ್ಸು ಅಥವಾ ಒಂದು ಟೆನ್ ಮಿನಿಟ್ಸು ಬಿಟ್ಟು ಮತ್ತೆ temperature check ಮಾಡಿ. ನೈಂಟಿ ನೈನ್ ಫ್ಯಾರನೈಟ್ಗಿಂತ ಕಡಿಮೆ ಬರ್ತಿದೆ ಮತ್ತು ಅಥವಾ ತರ್ಟಿ ಸೆವೆನ್ ಸೆಲ್ಸಿಯಸ್ಗಿಂತ ಕಡಿಮೆ ಬರ್ತಿದೆ ಅಂದರೆ ವರಿ ಆಗಬೇಡಿ. ಸೊ ಅದಾದಮೇಲೆ ನೀವು ಪ್ಯಾರಾಸಿಟಮಲ್ನ ಎಷ್ಟು ಎಮ್ ಎಲ್ ನಿಮಗೆ ನಿಮ್ಮ ಮಗುಗೆ ಕೊಡಬಹುದು ಅಂತ ನೀವು ಅಂದ್ಕೊಳ್ತೀರೋ ಅಷ್ಟು ಎಮ್ ಎಲ್ ಕೊಡಿ. ಅಂದರೆ ನೀವು ಅಂದ್ಕೊಳ್ಳೋದಲ್ಲ, ನಿಮಗೆ ಯಾವಾಗಲಾದರೂ ಡಾಕ್ಟರ್ ರೆಫರ್ ಮಾಡಿರ್ತಾರೆ ಅಥವಾ ಡಾಕ್ಟರ್ ನಂಬರ್ ಇರುತ್ತೆ ಅಥವಾ ಬೇರೆ ಯಾರನ್ನಾದ್ರೂ ಮೆಡಿಕಲ್ ಶಾಪಲ್ಲಾಗಿರ್ಬೋದು. ಸೊ ನಾನು ಹೇಳ್ದಂಗೆ ಸಿಕ್ಸ್ಟೀನ್ Maximum three point five M L ಅಥವಾ two point five M L ನಿಮ್ಮ ಬೇಬಿ ಚಿಕ್ಕ ಮಗುವಿಂದ ಕೊಡ್ಬೋದು I think. So two point five M L ಅಥವಾ three point five M L, four M L, five M L, so ಈ ಥರ ಮಗು ಏಜು ಮತ್ತು ವೆಯ್ಟನ್ನ ನೋಡಿಕೊಂಡು ನೀವು ಕೊಡಬೇಕಾಗುತ್ತೆ. ಸೊ ಮಗುವಿಗೆ ಜ್ವರ ಬಂತು ಅಂತ ವರಿ ಆಗೋ ಅವಶ್ಯಕತೆ ಇಲ್ಲ. ವರಿ ಹಾಕ್ತಾರೆ, ಎಲ್ಲರೂ ಹಾಕ್ತಾರೆ, ಇವನ್ ನಾನು ಕೂಡ ಹಾಕ್ತೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಕೆಲವೊಂದು ನಾವು ಸ್ಟ್ರಾಟಜಿನ ನಾವು ಯೂಸ್ ಮಾಡಿಕೊಂಡು ಮಗುವಿನ ಜ್ವರನ ನಾವು ಮನೆಯಲ್ಲೇ ಕಂಟ್ರೋಲ್ ಮಾಡ್ಬೋದು. ಪೀಡಿಯಾಟ್ರಿಷಿಯನ್ ಹತ್ರ ಹೋದ್ರೂ ಕೂಡ ಅವ್ರು ಇದೇ ರೆಫರ್ ಮಾಡ್ತಾರೆ, ವರಿ ಆಗೋ ಅವಶ್ಯಕತೆ ಇಲ್ಲ, ವೆದರ್ ಚೇಂಜ್ ಆಗ್ತಿರೋ ಕಾರಣಕ್ಕೆ ಬೇಬಿಗೆ ಫೀವರ್ ಅನ್ನೋದು ಬಂದಿದೆ. ವೈರಲ್ ಫೀವರ್ ಆದರೆ ಆಲ್ಮೋಸ್ಟ್ ಒನ್ ವೀಕ್ವರೆಗೂ ಇರುತ್ತೆ. ವೈರಲ್ ಫೀವರ್ ಜೊತೆ ಶೀತ, ಕೆಮ್ಮು ಆ ಥರ ಏನಾದರೂ ಇದೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಒನ್ ವೀಕ್ ಆ ಥರ ಟೈಮ್ ತೊಗೊಳುತ್ತೆ. ಬಟ್ ನಾವು ಡೈಲಿ ನೋಡ್ತಾ ಇರ್ಬೋದು, ಎಸ್ಪೆಷಲಿ ನೈಟ್ ಟೈಮು ಬೇಬಿನ ನಾವು ಅಬ್ಸರ್ವ್ ಮಾಡ್ತಾನೇ ಇರಬೇಕು. ಟೆಂಪ್ರೇಚರ್ ಜಾಸ್ತಿ ಇದೆಯಾ, ಸಿರಪ್ ಹಾಕ್ಬೇಕಾ ಬೇಡವಾ ಅನ್ನೋದನ್ನ ಅಬ್ಸರ್ವ್ ಮಾಡ್ತಾನೆ ಇರಬೇಕು. ನಾರ್ಮಲ್ ಫೀವರ್ ಆದರೆ ಟೂ ಟು ತ್ರೀ ಡೇಸ್ಗೆ ಕಂಟ್ರೋಲ್ ಆಗುತ್ತೆ. ಸಪೋಸ್ ಕಂಟ್ರೋಲ್ ಆಗಿಲ್ಲ ಅಂದರೆ ನೀವು ಒಂದ್ಸಲ ಪೀಡಿಯಾಟ್ರಿಷನ್ನ ಕನ್ಸಲ್ಟ್ ಮಾಡ್ಕೊಳ್ಳಿ, ಅವರು ಏನು ಮಾಡಬೇಕು ಏನು ಅಂತ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you all, take care.